Kundapura Kannadada ಬಗ್ಗೆ ನಮಗೆ ಖುಷಿ ಆಗ್ತಾ ಇತ್ತು. ನಾಟಕವು Kundapura Kannada ಆಗ್ತಾ ಇತ್ತು, ಸಿನಿಮಾವು Kundapura Kannada ಆಗ್ತಾ ಇತ್ತು, Kundapura Kannadadalli ತುಂಬ ರೀತಿಯ ಕೆಲಸಗಳೆಲ್ಲ ಆಗ್ತಾ ಇತ್ತು. ಆದರೆ ಒಟ್ಟಾಗಿ ಎಲ್ಲ ಒಟ್ಟಾಗಿ ನಾವು ಅದನ್ನು ಸಂಗ್ರಹ ಮಾಡಿ ಇಂಥವ್ರು ಇಂಥದ್ದು ಮಾಡಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ಅದಕ್ಕೊಂದು ಕೇಂದ್ರ ಅಥವಾ ಏನಾದರೂ ನಮ್ಮ ಹತ್ರ ಇತ್ತ ಕೇಂದ್ರ ಎಂಥದ್ದು ಇಲ್ಲ. ನಾನು ಭಂಡಾರ್ಕಾರ್ಸ್ ಕಾಲೇಜಿಗೆ ಕಲ್ತಿಪ್ಪತ್ತಿಗೆ ವೈದೇಹಿಯವರು, ಅಂದ್ರೆ ಆಗ ಜಾನಕಿ ಅಂತ ಕರಿತಿದ್ದವರು, ವೈದೇಹಿಯವರು ಹೆಬ್ಬಾರ ತಂಗಿ, ಮತ್ತು ಮಾಧುರಿಯವರು ನಮ್ಮ ಡಾಕ್ಟರ್ ಭಾಸ್ಕರಾಚಾರ್ಯ ತಂಗಿಯವರು ಕುಂದ ಕನ್ನಡದಲ್ಲೇ ಬರಿತಿದ್ರು. ಆ ಮಾಧುರಿಯವರು ಕೋಡಿ ಹಬ್ಬದ ಬಗ್ಗೆ ಕುಂದ ಕನ್ನಡದಲ್ಲಿ ಬರೆದ ಪದ್ಯ ಇವತ್ತಿಗೂ ನನ್ನ ಮನಸ್ಸಲ್ಲಿ ಹಾಸು ಹೊಕ್ಕಾಗಿದೆ. ಅಷ್ಟು ಚಂದ ಕುಂದ ಕನ್ನಡದಲ್ಲಿ ಆ ಟೈಮ್, ಅದು ಐವತ್ತು ವರ್ಷದ ಹಿಂದೆ ಅವರು ಬರೆದವರು. ಆಮೇಲೆ ತುಂಬ ಮಂದಿ Kundapura Kannadadalli ಕೆಲಸ ಮಾಡ್ತಿದ್ರು. ಹೆಬ್ಬಾರದ ನಮ್ಮೂರೇ ಚಂದ ನಮ್ಮೂರೇ ಅಂದ Kundapura Kannada ಭಾಷೆಯೇ ಚಂದ ಅಂತ ಹೇಳೋ ಬಾ ಪದ್ಯವನ್ನು ಆಕಾಶವಾಣಿಗಾಗಿ ನಾನು ಕುಂದಾಪುರ ಭಂಡಾರ್ಕಾರ್ಸ್ ಕಾಲೇಜಿನ ವಿದ್ಯಾರ್ಥಿಯಾಗಿ ಹಾಡಿದ್ದು ಇವತ್ತು ನೆನಪಿದೆ ನನಗೆ. ಆಗ ಧಾಟಿ ಬೇರೆ ಇತ್ತು, ನಮ್ಮೂರೇ ಚಂದ ನಮ್ಮೂರೇ ಅಂದ ಕುಂದಾಪುರ ಭಾಷೆಯೇ ಕರ್ಣ ಆನಂದ, ಆ ರೀತಿ ಧಾಟಿಯಲ್ಲಿ ನಾ ಹಾಡಿದ್ದು ಇವತ್ತು ಅದು ನೆನಪಿದೆ. ಆದರೆ ನನಗೇನಂತ ತಿಳಿಸಂದ್ರೆ, ನಾವು ಕುಂದಾಪುರದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವೊಂದು ಹಠ ಮಾಡಿತ್ತು, ಕುಂದ ಕನ್ನಡಕ್ಕೊಂದು ಜ ಅವಕಾಶ ಕೊಡಬೇಕು ಅಂತ. ಆಗ ಕುಂದ ಕನ್ನಡಕ್ಕೆ ಅವಕಾಶ ಕೊಟ್ಟರು. ಆಮೇಲೆ ಕುಂದ ಕನ್ನಡದ ಕಾರ್ಯಕ್ರಮ ಆಗ್ಲಿಕ್ಕೆ ಪ್ರಾರಂಭ ಆಯಿತು. ತುಂಬ ಜನರಿಗೆ ಕುಂದ ಕನ್ನಡದಲ್ಲಿ ಮಾತಾಡಲಿಕ್ಕೆ, ತಾವು ಮಾಡಿದ ಸಾಹಿತ್ಯ ಓದ್ಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ಆಗ್ತಾ ಆಗ್ತಾ ತುಂಬ ಜನ Kundapura Kannadada ಬರೀಲಿಕ್ಕೆ ಪ್ರಾರಂಭ ಮಾಡಿದರು. ನಮ್ಮ ವೈದೇಹಿಯವರು ಹಾಗೂ ನಮ್ಮ ಇವರ ಡಾಕ್ಟರ್ ರಾಮಮೋಹನ್ ಅವರ ತಂಗಿ ಮಿತ್ರ ವೆಂಕಟರಾಜ್ ಅವರು ಸಹ ಎಲ್ಲ ಅವರ ಸಾಹಿತ್ಯಗಳಲ್ಲಿ ಕುಂದ ಕನ್ನಡದ ಭಾಷೆ ಉಪಯೋಗಿಸಿ ಮಾತಾಡಲಿಕ್ಕೆ ಶುರು ಮಾಡಿದರು. ಇದಾದ ಮೇಲೆ ನಮ್ಮಲ್ಲಿ ತುಂಬ ಮಂದಿ, ಮುಖ್ಯವಾಗಿ ನಮ್ಮ ಎ ವಿ ನಾವಡರು ಭಂಡಾರ್ಕಾರ್ಸ್ ಕಾಲೇಜಲ್ಲಿ ಕುಂದ ಕನ್ನಡಕ್ಕಾಗಿ, ಕುಂದಾಪುರದ ಒಂದು ವಿಚಾರಕ್ಕಾಗಿ ಎಷ್ಟು ಕೆಲಸ ಮಾಡಿದ್ರು ಅಂತ ಹೇಳಿದರೆ, ಹಳ್ಳಿ ಹಳ್ಳಿ ತಿರುಗಿ ಅಲ್ಲಿನ ಜನರ ಸಂಸ್ಕೃತಿ ಮತ್ತು ಕುಂದ ಕನ್ನಡದ ಸಂಸ್ಕೃತಿಯನ್ನೆಲ್ಲ ಪರಿಚಯ ಮಾಡಿಕೊಂಡು ಕುಂದ ದರ್ಶನ ಅಂತ ದರ್ಶನ ಕಾರ್ಯಕ್ರಮ ಮಾಡಿದ್ರು. ಎರಡೆರಡು ತಿಂಗಳಿಗೊಂದು, ನಾನು ವಿದ್ಯಾರ್ಥಿ ಆಗೋಗಿ ಎರಡು ತಿಂಗಳಿಗೊಂದು ದರ್ಶನ ಬರ್ತಿತ್ತು. ಆಮೇಲೆ ವಾರ್ಷಿಕವಾಗಿ ಒಂದು ದರ್ಶನ ಮತ್ತು ವಾರ್ಷಿಕ ಸಂಚಿಕೆ ಅಂತ ಬೇರೆ ಬರ್ತಿತ್ತು. ಅಷ್ಟು ಕೆಲಸ ಮಾಡಿದರು. ಆಮೇಲೆ ಕನ್ರಾಡಿ ವಾದಿರಾಜ್ ಭಟ್ರು ಅವರು ಸಹ Kundapura Kannadadalli ಕೆಲಸ ಮಾಡಿದರು. ಒಂದೇ ಪುಸ್ತಕದಲ್ಲಿ ಪಠ್ಯ ಕನ್ನಡ ಇದೆ, Kundapura Kannada ಇದೆ, ನಿಮ್ಗೆ ಓದೋದು ಹೇಗೆ ಅಂತ ತಿಳ್ಕೊಳ್ಳಿಕ್ಕೆ ಮಾಡಿದರು. ಆಮೇಲೆ ನಮ್ಮ ಸಾಹಿತ್ಯ ಸಮ್ಮೇಳನದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಹೆಬ್ಬಾರ್ ಆಯ್ಕೆ ಆದ ಮೇಲೆ ತುಂಬ ಕಡೆ ಸಮ್ಮೇಳನ ಆಯಿತು. ಕೇಂದ್ರ ದಾಂಡೇಲಿ ಅಂತ ನಮ್ಮ ಕುಂಬಾಶಿ ನರಸಿಂಹ ಕಾಮತ್ ಅಂತಿದ್ದಾರೆ, ಅವರು ಕುಂದ ಕನ್ನಡದ ಒಂದು ವೈಶಿಷ್ಟ್ಯ ಬಗ್ಗೆ ಎಷ್ಟು ಚೆನ್ನಾದ ಒಂದು ವಿವರಗಳನ್ನು ಹೇಳಿದ್ರು ಅಂತ ಹೇಳಿದರೆ, ನಾವು ಕುಂದಾಪುರದಲ್ಲಿ ಬರಹಗಾರರ ಸಮ್ಮೇಳನ ಮಾಡಿದಾಗ ಇಡೀ ಕುಂದ ಕನ್ನಡದಲ್ಲಿ ಅವರು ಇಡೀ ಕುಂದಾಪುರದ ಹಿಸ್ಟ್ರಿ ಹೇಳಿದರು. ಹಾಲಾಡಿಯಲ್ಲಿ ಕುಂದ ಕನ್ನಡ ಹೇಗೆ ಮಾತಾಡ್ತಾರೆ, ಬೈಂದೂರಿನಲ್ಲಿ ಕುಂದ ಕನ್ನಡ ಹೇಗೆ ಮಾತಾಡ್ತಾರೆ, ಕುಂದಾಪುರದಲ್ಲಿ ಕುಂದ ಕನ್ನಡ ಹೇಗೆ ಮಾತಾಡ್ತಾರೆ, ಯಾವ ರೀತಿ ಕೆಲವು ಪದಗಳ ಬದಲಾವಣೆ ಇದೆ ಬ್ರಹ್ಮಾವರದಿಂದ ಶಿರೂರು ತನಕ ಸಹ ಅದನ್ನು ಸಹ ಹೇಳಿದರು. ಆಮೇಲೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ನಮ್ಮ ಯು ಸಿ ಹೊಳ್ಳರಾದಾಗ ಅಲ್ಲಿ ಕೆಲವು ಪುಸ್ತಕಗಳನ್ನು ಪ್ರಕಟ ಮಾಡಿದರು. ಅವ್ರ ಹೆಂಡತಿದು ಒಂದು ಪುಸ್ತಕ ಪ್ರಕಟ ಆಯಿತು. ಆಮೇಲೆ ಅಂಥ ಸಂದರ್ಭದಲ್ಲಿ ಕುಂದ ಕನ್ನಡದಲ್ಲಿ ಸಿನಿಮಾ ಪ್ರಾರಂಭ ಕೆಲವು ಮಾಡಲಿಕ್ಕೆ ಶುರು ಮಾಡಿದರು. ಗುಲಾಬಿ ಟಾಕೀಸಿಂದ ಹಿಡಿದು ನಮ್ಮ ಗುಲ್ಲಾಡಿಯವ್ರದ್ದು ಸಿನಿಮಾ ಬಂತು, ಬೇರೆ ಬೇರೆಯವ್ರು ತುಂಬ ಸಿನಿಮಾಗಳು ನಮ್ಮಲ್ಲಿ ಬಂತು. ಆಮೇಲೆ ಅದೇ ಸಂದರ್ಭದಲ್ಲಿ ನಮ್ಮ ವಿಶ್ವಂಬರ ಐತಾಳರು ಕುಂಬಾಶಿಯಲ್ಲಿದ್ದರು. ಅವರು ಕುಂದ ಕನ್ನಡದ ಬಗ್ಗೆ ನಮಗೆ ತಿಳ್ಕೊಳ್ಬೇಕಿದ್ರೆ ನಾವೊಂದು ನಿಘಂಟು ಮಾಡಬೇಕಂತ ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಕುಂದ ಕನ್ನಡದ ನಿಘಂಟು ಮಾಡಿದರು. ಅದಕ್ಕೆ ನಮ್ಗೆ ಡಾಕ್ಟರ್ ಭಾಸ್ಕರಾಚಾರ್ಯ ಪ್ರಕಾಶನದಿಂದ ಅದನ್ನು ಪ್ರಕಟ ಮಾಡಿದರು. ಆಮೇಲೆ ಮೊನ್ನೆ ಪಂಜು ಗಂಗೊಳ್ಳಿಯವರ ತಂಡದವರು ಅವರೊಂದು ಪುಸ್ತಕವನ್ನು ಪ್ರಕಟ ಮಾಡಿದರು. ಇವತ್ತು ವಿಶ್ವ Kundapura Kannada ಆದಮೇಲೆ ನಮ್ಮಲ್ಲಿ ತುಂಬ ಕಡೆ ಕ ಪುಸ್ತಕ ನಮ್ಮ ವಿಷಯಗಳೆಲ್ಲ ಹರಡಿವೆ. ನಮ್ಮ ಮನು ಹಂದಾಡಿಯವರು ಮತ್ತು ಅವರ ತಂಡಗಳೆಲ್ಲ ಇವೆ. ತುಂಬ ಕಾರ್ಯಕ್ರಮ ಆಗ್ತಿದೆ. ನಾಟಕ ತಂಡಗಳು ಕುಂದಾಪುರ ಕನ್ನಡದಲ್ಲಿ ಆಗ ತುಂಬ ನಾಟಕ ಮಾಡ್ತೇವೆ, ಎಲ್ಲ ಇದೆ. ಅದು ನನ್ನ ಒಂದು ವಿಷಯ ಅಂತ ಹೇಳಿದರೆ, ನಾವೊಂದು ಸಮ್ಮೇಳನ ಮಾಡ್ತೇವೆ. ಸಮ್ಮೇಳನದಲ್ಲಿ ಪ್ರತಿ ಸಮ್ಮೇಳನದಲ್ಲಿ ನಿರ್ಣಯ ಮಾಡ್ತೇವೆ, ನಮ್ಗೆ ಅಕಾಡೆಮಿ ಆಗಬೇಕು, ನಮಗೆ ಒಂದು ಅಧ್ಯಯನ ಪೀಠ ಆಗಬೇಕಂತ. ನಾನು ಎಷ್ಟೋ ವರ್ಷದಿಂದ ನೋಡಿದ್ದೇನೆ, ಗಂಗೊಳ್ಳಿ ಸಮ್ಮೇಳನ ಆಗಲಿ, ಕುಂದಾಪುರ ಸಮ್ಮೇಳನ ಆಗಲಿ, ಬ್ರಹ್ಮಾವರ ಸಮ್ಮೇಳನ ಆಗಲಿ, ಎಲ್ಲ ಕಡೆ ನಾವು ಒಂದು ನಿರ್ಣಯ ಮಾಡೋದು ಕುಂದ ಕನ್ನಡ ಅಕಾಡೆಮಿ ಆಗಬೇಕು, ಅಧ್ಯಯನ ಪೀಠ ಆಗಬೇಕಂತ. ಅದನ್ನು ಕಡೆಗೆ ಜಿಲ್ಲಾಧಿಕಾರಿ ಕೊಡ್ತಾರೋ ಅಥವಾ ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾರೋ ಗೊತ್ತಿಲ್ಲ. ಆದರೆ ಅದ್ರ ಬಗ್ಗೆ ಮತ್ತೆ ಏನು ಉಚ್ಚಾರ ಇಲ್ಲ. ನಾವು ಹೀಗೆ ಇದ್ದರೆ ನಮ್ಮ ಒಂದು ವಿಷಯಗಳೇನಿದೆ, ಕುಂದ ಕನ್ನಡದ ಬಗ್ಗೆ ನಮ್ಮ ಕೆಲಸ ಮಾಡಿದವ್ರ ವಿಷಯ ಏನಿದೆ, ಅದು ಸಂಗ್ರಹ ಆಗೋದೆಲ್ಲಿ? ಅಕಾಡೆಮಿ ಆಗಬೇಕಂತ ನಾವು ಫೈಟ್ ಮಾಡಿದಾಗ, ಅದ್ರ ಬಗ್ಗೆ ಮಾಡಿದಾಗ ಮಂಜುನಾಥ್ ಭಂಡಾರಿ ಅವರು ನಮ್ಮ ಕುಂದಾಪುರದ ನಮ್ಮ ಕೋಮಕಾರಂತ ಪ್ರಶಸ್ತಿಗೆ ಬಂದಿದ್ರು. ಅಪ್ಪಣ್ಣ ಹೆಗಡೆ ಅವ್ರ ಹತ್ರ ಕುಂದ ಕನ್ನಡದಲ್ಲೇ ಮಾತಾಡಿದರು. ಆಮೇಲೆ ಬ ರವಿ ಬಸ್ರೂರವರು ಕುಂದ ಕನ್ನಡದಲ್ಲಿ ಅಷ್ಟು ಚಂದ ಭಾಷಣ ಮಾಡಿ ಹೇಳಿದರು, ಕುಂದ ಕನ್ನಡದ ವೈಶಿಷ್ಟ್ಯವನ್ನು ಸರ್ಕಾರದ ವಿಧಾನಸಭೆ ತಲುಪಿಸ್ಲಿಕ್ಕೆ ಸ ಯಾರಿಗಾರು ಸಾಧ್ಯ ಇದೆಯಾ ಅಂತ. ನಮ್ಮ ಜನಪ್ರತಿನಿಧಿಗಳು ಯಾರೂ ಮಾಡಲಿಲ್ಲ, ನೀವು ಮಾಡಬೇಕಂತ ಮಂಜುನಾಥ್ ಭಂಡಾರಿ ಅವ್ರ ಹತ್ರ ಕೇಳಿದಾಗ ಅವರು ಅದನ್ನು ವಿಧಾನ ಪರಿಷತ್ತಲ್ಲಿ ಎತ್ತಿದ್ರು. ವಿಧಾನ ಪರಿಷತ್ನಲ್ಲಿ ಅದಕ್ಕೆ ಒಂದು ಲೆಟರ್ ಕೊಟ್ಟರು. ಆದರೆ ನಮ್ಮ ದುರಾದೃಷ್ಟ ಅಂತ ಹೇಳಿದ್ರೆ ನಮ್ಮವರೇ ಒಬ್ ಅದರಲ್ಲಿ ಓದಲೂ ಇಲ್ಲ, ಸರ್ಕಾರದ ಅಧಿಕಾರಿಗಳೇನೋ ಒಂದು ಬರೆದು ಕೊಟ್ಟರು, ಅದು ಪ್ರತ್ಯೇಕವಾಗಿ ಒಂದು ಅಕಾಡೆಮಿ ಮಾಡಲಿಕ್ಕೆ ಆಗಲಿಲ್ಲ ಅಂತ ಅದನ್ನು ಅದನ್ನೇ ಹೇಳಿದರು. ಮಂಜುನಾಥ್ ಭಂಡಾರಿ ಉತ್ ಒಂದು ಉತ್ತರ ಕೊಟ್ಟರು. ಏನಂತ ಹೇಳಿದರೆ, ಅದು ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯ ಕನ್ನಡ ಇರೋದ್ರಿಂದ ಕುಂದ ಕನ್ನಡಕ್ಕೆ ಒಂದು ಅಕಾಡೆಮಿ ಮಾಡಲಿಕ್ಕೆ ಈಗ ಸಾಧ್ಯ ಆಗೋದಿಲ್ಲ ಅಂತ. ಅದಕ್ಕೆ ನಮ್ಮಲ್ಲಿ ತುಂಬ ಒಂದು ಅಂಥ ಒಂದು ರೋಷ ನಮ್ಗೆ ಉಕ್ಕಬೇಕಿತ್ತು. ಯಾಕಂತ ಹೇಳಿದರೆ ಕುಂದ ಕನ್ನಡದ ಬಗ್ಗೆ ಇಷ್ಟೆಲ್ಲ ಕೆಲಸ ಆಗ್ತಿರುವಾಗ ನಾಟಕ ಮಾಡ್ತಾರೆ, ವಿಶ್ವ ಕನ್ನಡ ಸಮ್ಮೇಳನ ಅಂತೇಳಿ ಎಲ್ಲೆಲ್ಲಿ ಮಾಡ್ತಾರೆ, ಇಪ್ಪತ್ತೈದು ಲಕ್ಷ ಜನ ನಾವಿದ್ದೇವೆ, ಮುನ್ನೂರಷ್ಟು ಗ್ರಾಮಗಳಲ್ಲಿ ನಾವು ಹರಡಿದ್ದೇವೆ. ಇಷ್ಟೆಲ್ಲ ಆಗುವಾಗ ಸರ್ಕಾರ ಯಾವುದೋ ಒಂದು ಹದಿನೈದು ಸಾವಿರ ಜನ ಮಾತನಾಡುವ ಗೌಡ ಗೌಡರ ಒಂದು ನಮ್ಮ ಅವ್ರಿಗೆ ಕೊಡಬಾರ್ದಂತಲ್ಲ, ಸುಳ್ಯದ ಮತ್ತು ಪುತ್ತೂರು ಪರಿಸರದ ಗೌಡರ ಅರೆ ಭಾಷೆಯ ಒಂದು ಇದಕ್ಕೆ ಅವರು ಇದು ಕೊಡ್ತಾರೆ, ಯಾವುದು ಒಂದು ಅಧ್ಯಯನ ಪೀಠ ಕೊಡ್ತಾರೆ, ಅಕಾಡೆಮಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಅವರಿಗೆ ಎರಡು ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ತಾರೆ. ಕುಂದ ಕನ್ನಡದ ಅಧ್ಯಯನ ಕೇಂದ್ರಕ್ಕೆ ಪ್ರಸ್ತಾಪಕ್ಕೆ ಒಪ್ಪಿಗೆ ಕೊಡುವುದಿಲ್ಲ. ವಿಶ್ವವಿದ್ಯಾಲಯ ಒಪ್ಪಿಗೆ ಕೊಡ್ತಾರೆ ಮತ್ತು ಒಪ್ಪಿಗೆ ಕೊಡುವುದಿಲ್ಲ. ನಾವೀಗ ಕುಂದ ಕನ್ನಡದ ಜನರಾಗಿ ನಮ್ಮ ಸಂಸ್ ನಮ್ಮ ವಿಷಯಗಳು ತುಂಬ ನಾವು ವಿಷಯಗಳನ್ನು ಸಂಗ್ರಹ ಮಾಡ್ತೇವೆ. ನಮ್ಮ ಅಣ್ಣಯ್ಯ ಕೋಲಾರರು ಮಂಗಳೂರಿನಲ್ಲಿ ತುಂಬ ಕೆಲಸ ಮಾಡ್ತಾರೆ. ಬೆಂಗಳೂರಿನಲ್ಲಿ ಕುನ್ ಕೋಟ ನಮ್ಮ ಕೋಟೇಶ್ವರ ಮಾಗಣರು ಹಾಯ್ ಬಪ್ರೆಲ್ ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದರು. ವಿಶ್ವ Kundapura Kannada ಅಂತೇಳಿ ಇವತ್ತು ತುಂಬ ಕಡೆ ಕಾರ್ಯಕ್ರಮ ಆಗ್ತದೆ. ತುಂಬ ಸಂಗ್ರಹ ಇದೆ ನಮ್ಮಲ್ಲಿ. ಆ ಸಂಗ್ರಹವನ್ನು ಒಟ್ಟು ಮಾಡಿಕೊಂಡು ಇದು ನಮ್ಮ ಹತ್ರ ಇದೆ ಅಂತ ಹೇಳಿ ನಾವು ಸರ್ಕಾರಕ್ಕೆ ಕೊಡುವ ಹಾಗೆ, ನಾವು ವಿಶ್ವವಿದ್ಯಾಲಯಕ್ಕೆ ಕೊಡುವ ಹಾಗೆ ಏನಾದರೂ ಒಂದು ಪ್ರಯತ್ನ ನಮ್ಮಲ್ಲಿ ಆಗಬೇಕು. ಅಂತಹ ಪ್ರಯತ್ನ ಆಗಬೇಕಿದ್ರೆ ಏನು ಮಾಡಬೇಕು? ನಾವೆಲ್ಲ ಒಟ್ಟಾಗಿ ಏನಾದರೂ ಒಂದು ಕೆಲಸ ಮಾಡಬೇಕಾಗ್ತದೆ.